Honnavara ತಾಲೂಕಿನಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿರುವ ನಗರಬಸ್ತಿಕೇರಿ ಪಂಚಾಯತ್ ವ್ಯಾಪ್ತಿಯ ಒಂದು ಪುಟ್ಟ ಗ್ರಾಮ ಖಂಡೋಡಿ. ಈ ಊರಿನ ಹೆಮ್ಮೆ ಖಂಡೋಡಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ಒಂದು ಕಾಲದಲ್ಲಿ ಇದು ಮುಚ್ಚಿದ ಶಾಲೆಯಾಗಿತ್ತು. ಆದ್ರಿವತ್ತು ಇಲ್ಲಿ ಎಂದಿನಂತೆ ಮಕ್ಕಳ ಕಲರವ ಶಾಲೆಯ ಮೆರುಗು ನೀಡಿದೆ. ಶಾಲೆಯ ಮುಂಭಾಗದಲ್ಲಿ ಬಣ್ಣ ಬಣ್ಣದ ಗಿಡಗಳು, ತರಕಾರಿ ಗಿಡಗಳು, ಮಕ್ಕಳಿಗೆ ಪ್ರಾತ್ಯಕ್ಷಿಕೆ ಶಿಕ್ಷಣ, ಕಂಪ್ಯೂಟರ್ ಶಿಕ್ಷಣ ನೀಡಲಾಗ್ತಿದೆ. ಶಾಲೆಯಲ್ಲಿ ಉತ್ತಮ ಶಿಕ್ಷಕರಿದ್ದರೆ ಮಕ್ಕಳು ಜ್ಞಾನವಂತರಾಗ್ತಾರೆ ಅನ್ನೋದಕ್ಕೆ ಖಂಡೋಡಿ ಕಿರಿಯ ಪ್ರಾಥಮಿಕ ಶಾಲೆಯೇ ಸಾಕ್ಷಿ. ಶಾಲೆಯ ಪರಿಸರ ಉತ್ತಮವಾಗಿದ್ದರೆ ಮಕ್ಕಳ ಕಲಿಕೆ ಉತ್ತಮವಾಗಿರುತ್ತದೆ ಎಂಬ ಮಾತಿಗೆ ತಕ್ಕಂತೆ ಖಂಡೋಡಿ ಶಾಲೆಯ ಪರಿಸರ ಮಕ್ಕಳ ಕಲಿಕೆಗೆ ಪೂರಕವಾಗಿದೆ. ವರ್ಷಗಳಿಂದ ಈ ಶಾಲೆಯಲ್ಲಿ ಮೂಲಂಗಿ, ಬಸಳೆ, ಹೀರೆಕಾಯಿ, ಬದನೆಕಾಯಿ ತರಕಾರಿಯನ್ನ ಬೆಳೆಯಲಾಗ್ತಿದೆ. ಈ ಶಾಲೆಯಲ್ಲಿ 12ಕ್ಕೂ ಹೆಚ್ಚು ವಿವಿಧ ಬಗೆಯ ತರಕಾರಿಗಳನ್ನು ಬೆಳೆಯಲಾಗ್ತಿದೆ. ಇಂದಿನ ಯುವಜನತೆ ಕೃಷಿ ಸಂಸ್ಕೃತಿಯಿಂದ ದೂರವಾಗಿರುವ ಈ ಕಾಲದಲ್ಲಿ ಖಂಡೋಡಿ ಶಾಲೆಯಲ್ಲಿ ಪರಿಸರ ಮತ್ತು ಕೃಷಿಯ ಬಗ್ಗೆ ಜಾಗೃತಿ ಮೂಡಿಸಲಾಗ್ತಿದೆ. ಸದ್ಯ ಮಾವಿನಕಾಯಿ ಸೀಸನ್ ಆಗಿದ್ದು, ಖಂಡೋಡಿ ಶಾಲೆಯ ತೋಟದಲ್ಲಿ ಮಾವಿನಕಾಯಿಗಳು ಸಮೃದ್ಧವಾಗಿ ಬೆಳೆದಿದೆ. ಶಾಲಾ ಮಕ್ಕಳ ಕೈಗೆ ಸಿಗುವಂತೆ ಮಾವಿನಕಾಯಿಗಳು ಬೆಳೆದು ನಿಂತಿವೆ. ಕಸಿ ಮಾಡಿದ ಮಾವಿನಕಾಯಿಗಳನ್ನು ಕೊಯ್ದು ಮುಂದಿನ 2025-26ನೇ ಶೈಕ್ಷಣಿಕ ವರ್ಷಕ್ಕೆ ಮಕ್ಕಳ ಬಿಸಿಯೂಟಕ್ಕೆ ಉಪ್ಪಿನಕಾಯಿ ತಯಾರಿಸಲು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಇನ್ನು ಇದಕ್ಕೆಲ್ಲ ಕಾರಣ ಶಾಲೆಯ ಮುಖ್ಯ ಶಿಕ್ಷಕರಾದ ಲಕ್ಷ್ಮಣ್ ಪಟ್ಗಾರ್ ಅವರ ಕಾರ್ಯವೈಖರಿ, ಹಿರಿಯ ಶಿಕ್ಷಕರಾದ ಆರ್.ಜಿ. ಹೆಗಡೆ ಅವರ ಸಹಕಾರ, ಇಲಾಖೆ ಪ್ರೋತ್ಸಾಹ, ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸದಸ್ಯರ ಬೆಂಬಲ, ಊರ ನಾಗರಿಕರು, ದಾನಿಗಳು ಮತ್ತು ಗ್ರಾಮ ಪಂಚಾಯತ್ ಸಹಕಾರದಿಂದ ಅಭಿವೃದ್ಧಿ ಕಂಡಿದೆ. ಸರ್ಕಾರಿ ಶಾಲೆಗಳು ಮುಚ್ಚುವ ಈ ಕಾಲದಲ್ಲಿ ಖಂಡೋಡಿ ಶಾಲೆ ಮಾದರಿಯಾಗಿ ಗುರುತಿಸಿಕೊಂಡಿದೆ. Nudisiri news desk, Honnavar.